ನಮಸ್ಕಾರ ವೀಕ್ಷಕರೇ, ಹಣ ಭವಿಷ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಇನ್ವೆಸ್ಟ್ಮೆಂಟ್ ಕನ್ಸಲ್ಟೆಂಟ್ rudramurthy. ಇಂದಿನ ವಿಶೇಷ ಕಾರ್ಯಕ್ರಮದಲ್ಲಿ ಹೊಸಬರಿಗೆ ಯಾವ ರೀತಿ ಷೇರುಗಳನ್ನ ಆಯ್ಕೆ ಮಾಡಬೇಕು, ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಅಂದ್ರೆ ಏನು, ಹಾಗೂ ಉತ್ತಮವಾದಂತಹ ಕಂಪನಿ ಷೇರುಗಳನ್ನ ಯಾವ ರೀತಿ ನೀವು ಇನ್ವೆಸ್ಟ್ ಮಾಡಬೇಕು, ಇದೆಲ್ಲದರ ಬಗ್ಗೆ ಇಂದಿನ ವಿಶೇಷ ಕಾರ್ಯಕ್ರಮದಲ್ಲಿ ಮಾಹಿತಿ ಕೊಡ್ತೀನಿ. ಮೊದಲನೇದಾಗಿ, ಅನೇಕ ಜನ ಏನು ಷೇರುಪೇಟೆಯಲ್ಲಿ ಹೂಡಿಕೆ ಮಾಡಬೇಕು ಅಂತ ಇದ್ದೀರಾ, trading ಮಾಡೋದು ಎಕ್ಸ್ಪೀರಿಯನ್ಸ್ ಮತ್ತೆ ಎಕ್ಸ್ಪರ್ಟೈಸ್ ಬಂದಾದ ನಂತರ ಮಾಡಿದ್ರೆ ಒಳ್ಳೇದು. ಇನ್ವೆಸ್ಟ್ಮೆಂಟ್ ದೀರ್ಘಾವಧಿಗೆ ಮಾಡಿದಾಗ ನಿಮ್ಮ ಕ್ಯಾಪಿಟಲ್ ಪ್ರೊಟೆಕ್ಷನ್ ಇಂಪಾರ್ಟೆಂಟ್ ಆಗುತ್ತೆ. ಹಾಗೂ ರಿಸ್ಕ್ ಅನ್ನ ಶುರುವಲ್ಲಿ ಕಡಿಮೆ ತಗೊಳ್ಳಿ. ಪರಿಣತೆ ಮತ್ತೆ ನಿಮ್ಗೆ ಯಾವಾಗ ಎಕ್ಸ್ಪೀರಿಯನ್ಸ್ ಜಾಸ್ತಿ ಬರುತ್ತೋ ನಂತರ ನಿಧಾನವಾಗಿ trading ಮಾಡೋದು ಒಳ್ಳೇದಾಗತ್ತೆ. ಹಾಗೂ ನಿಮ್ಮೆಲ್ಲರಿಗೋಸ್ಕರ ಒಂದು ಒಳ್ಳೆ ವೆಬ್ಸೈಟ್ ಅನ್ನು ಕೂಡ ಕೊಡ್ತಾ ಇದ್ದೀನಿ. ಷೇರುಪೇಟೆಯ ಎಲ್ಲಾ ಮಾಹಿತಿಗಳನ್ನ ಇದು ಒಂದು ಒಳ್ಳೆ ವೆಬ್ಸೈಟ್ ಅಲ್ಲಿ ನಿಮಗೆ ಸಿಗುತ್ತೆ. ಹಾಗೂ ಈಗಲೇ ಹೇಳ್ತಾ ಇದ್ದೀನಿ, ನನಗೂ ಈ ವೆಬ್ಸೈಟ್ಗೂ ಯಾವುದೇ ರೀತಿಯಾದಂತಹ ಹಣಕಾಸಿನ ಸಂಬಂಧ ಇಲ್ಲ. ನಾನು ಈ ವೆಬ್ಸೈಟ್ ಅಲ್ಲಿ ಏನಾನ ಅಡ್ವರ್ಟೈಸ್ಮೆಂಟ್ಸ್ ಗಳು ಬಂದು ಅದರಲ್ಲಿ ನೀವೇನಾನ ಭಾಗಿಗಳಾದ್ರೆ ಅಥವಾ ನಿಮ್ಗೇನಾನ ಆಯ್ತು ಅಂದ್ರೆ ಅದಕ್ಕೆ ನಾನು ಹೊಣೆ ಆಗೋದಿಲ್ಲ. ಬರೀ ಡೇಟಾಗೋಸ್ಕರ, ಮಾಹಿತಿಗೋಸ್ಕರ ಈ ವೆಬ್ಸೈಟ್ ಅನ್ನ ಉಪಯೋಗಿಸಿ. ಅದು ಯಾವುದು ಅಂದ್ರೆ money control dot com. So ನಿಮ್ಮ ಸ್ಕ್ರೀನ್ ಮುಂದೆ ತೋರಿಸ್ತಾ ಇದ್ದೀನಿ. ಈ money control dot com website ಅಲ್ಲಿ ನಿಮಗೆ ಷೇರುಪೇಟೆಯ ಎಲ್ಲಾ ಮಾಹಿತಿಗಳು, ನ್ಯೂಸ್ ಮತ್ತೆ ಇನ್ಫಾರ್ಮೇಶನ್ಗಳು ಸಿಗುತ್ತೆ. ಇಲ್ಲಿ ನೀವು ಯಾವ ರೀತಿ ಷೇರುಗಳನ್ನ ನಾನು ಆಯ್ಕೆ ಮಾಡಬೇಕು ಅಂತ ತಾವು ಪ್ರಶ್ನೆ ಕೇಳೋದಾದ್ರೆ, ಮೊದಲನೇದಾಗಿ ಜಾಸ್ತಿ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಇರುವಂತಹ ದೊಡ್ಡ ಕಂಪನಿಗಳ ಷೇರುಗಳಲ್ಲಿ ಮಾತ್ರ ಹೂಡಿಕೆಗಳನ್ನ ಮಾಡಿ. ಏನಿದು ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಅಂತ ತಾವು ಕೇಳೋದಾದ್ರೆ, ಇಲ್ಲಿ ಮೇಲ್ಗಡೆ ನಿಮಗೆ ಈ ಮನಿ ಕಂಟ್ರೋಲ್ ಡಾಟ್ ಕಾಮ್ ಅಲ್ಲಿ ಉದಾಹರಣೆಗೆ ನಾನು ಇನ್ಫೋಸಿಸ್ ಶೇರ್ ಬೇಕು ಅಂದ್ರೆ I N F ಇನ್ಫೋಸಿಸ್ಸಿನ ಸ್ಟಾರ್ಟಿಂಗ್ ಕಂಪನಿ ಹೆಸರು ಹೊಡೆದಿದ ತಕ್ಷಣ ನಿಮಗೆ ಈ ಶೇರ್ ಇಲ್ಲಿ ಸಿಗ್ತಾ ಇದೆ ಇನ್ಫೋಸಿಸ್ ಅಂತ. ಇದನ್ನ ನಾನು ಇವಾಗ ಸೆಲೆಕ್ಟ್ ಮಾಡ್ತೀನಿ, ತಮ್ಮ ಸ್ಕ್ರೀನ್ ಅಲ್ಲಿ ಕಾಣ್ತಾ ಇದೆ. ಇಲ್ಲಿ ಬೇಸಿಕ್ ಮಾಹಿತಿ ಇಲ್ಲಿ ನಿಮಗ್ ಸಿಕ್ಬಿಡುತ್ತೆ. ಇನ್ಫೋಸಿಸ್ ಶೇರಿನ ಬೆಲೆ ಇವಾಗ ಸಾವಿರದ ಐನೂರ ಅರವತ್ತೇಳು ರೂಪಾಯಿ ಎಂಬತ್ತು ಪೈಸಾ ಇದೆ. ಇದು ಮಾರ್ಕೆಟ್ ಅಲ್ಲಿ ಏಳು ರೂಪಾಯಿ ನಲವತ್ತು ಪೈಸೆ ಮೇಲ್ ಹೋಗಿತ್ತು ಟ್ರೇಡ್ ಆದಾಗ. ಸೊ ಇದು ಏನಾಗಿದೆ, ಇದರ ಹೈ ಲೋ ಏನು, days range, fifty two week range, volume ಇದೆಲ್ಲ ಸಿಗುತ್ತೆ. ಇಲ್ಲೊಂಚೂರು ತಾವು ಕೆಳಗಡೆ ಬಂದ್ರೆ ಇಲ್ಲಿ ನಿಮಗೆ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ತುಂಬಾ ಇಂಪಾರ್ಟೆಂಟ್ ಮಾಹಿತಿ ಅಂತ ಹೇಳ್ತಾ ಇದ್ದೀನಿ ನಿಮಗೆ. ಇನ್ನೊಂಚೂರು ಕೆಳಗಡೆ ಬನ್ನಿ, ನಿಮಗೆ ಇಲ್ಲಿ ಈ ಇನ್ಫಾರ್ಮೇಶನ್ ಯಾಕೆ ಬೇಕು, ಇಂಪಾರ್ಟೆಂಟು ಹೇಗ್ ನೋಡೋದು, ಇದೆಲ್ಲವನ್ನು ಕೂಡ ತಮಗೆ ತಿಳಿಸ್ಕೊಡ್ತೀನಿ. ಜನರಲಿ ಇಲ್ಲಿ ಏನಾಗುತ್ತೆ, ನಾನು ಮೇಲೆ ಏನ್ ಬರ್ತಾ ಇದೆ ಅದನ್ನೇ ತಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಯ್ತು ಅಂದ್ರೆ, ಇಲ್ಲಿ ನಿಮಗೆ ಇವಾಗ ಓವರ್ ವ್ಯೂ ಅಂತ ಇದೆ. ಓಪನ್ ಏನು, previous close, volume, upper circuit, lower circuit levels ಏನು, ಇದ್ರ ಎಲ್ಲದರ ಜೊತೆ ನೋಡಿ ಇಲ್ಲಿ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಅಂತ ತಮಗ್ ಕಾಣಿಸ್ತಾ ಇದೆ. ಈ ಕಂಪನಿಯ ಬೆಲೆ ಒಟ್ಟಾರೆ ಎಷ್ಟು ಅಂದ್ರೆ ಇನ್ಫೋಸಿಸ್ ಕಂಪನಿದು ಆರು ಲಕ್ಷದ ಅರವತ್ತೆಂಟು ಸಾವಿರದ ಎಂಬತ್ತೆರಡು ಕೋಟಿ ರೂಪಾಯಿಗಳು. ಇದು market capitalisation six lakh sixty eight thousand zero eight two ತಾವು ಕಾಣಿಸ್ತಾ ಇದೆ ಇಲ್ಲಿ ನಿಮಗೆ ರುಪೀಸ್ ಇನ್ ಕ್ರೋರ್ ಅಂತ ಇದೆ. ಇದು ಏನ್ ಹಿಂಗ್ ಅಂದ್ರೆ ಅಂದ್ರೆ ವೆರಿ ಸಿಂಪಲ್. ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಅಂದ್ರೆ ಏನು ಅಂತ ತಾವು ಕೇಳೋದಾದ್ರೆ, ಏನು ಶೇರ್ ಬೆಲೆ ಇದೆಯಲ್ಲ ಸಾವಿರದ ಐನೂರ ಅರವತ್ತೇಳು ರೂಪಾಯಿ ಎಂಬತ್ತು ಪೈಸೆ, ಇದನ್ನ ಇಂಟು ಟೋಟಲ್ ಶೇರ್ಸ್ ಕಂಪನಿ ಎಷ್ಟು ಇಶ್ಯೂ ಮಾಡಿದೆ, ಒಟ್ಟಾರೆ ಎಲ್ಲಾ ಕಂಪನಿ ಶೇರ್ಗಳು ಎಷ್ಟು ಇಶ್ಯೂ ಮಾಡಿದೆ, ಆ ನಂಬರ್ ಅನ್ನ ನೀವು ಆ ಮಾರ್ಕೆಟ್ ಪ್ರೈಸ್ ಜೊತೆ ಮಲ್ಟಿಪ್ಲೈ ಮಾಡಿದ್ರೆ ಈ ಕಂಪನಿಯ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಸಿಗುತ್ತೆ. ಇದೇನ್ ನೀವು ಕ್ಯಾಲ್ಕುಲೇಟ್ ಮಾಡೋದು ಬೇಕಾಗಿಲ್ಲ, ಯಾಕಂದ್ರೆ ಅದು ಆಲ್ರೆಡಿ ಇಲ್ಲೇ ಸಿಗ್ತಾ ಇದೆ ನಿಮಗೆ. ಶೇರ್ ಬೆಲೆ ಜಾಸ್ತಿ ಆದ್ರೆ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಜಾಸ್ತಿ ಆಗುತ್ತೆ, ಶೇರ್ ಬೆಲೆ ಕಡಿಮೆ ಆದ್ರೆ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಕೂಡ ಕಡಿಮೆ ಆಗುತ್ತೆ. ಇಲ್ಲಿ ತಾವೇನ್ ನೋಡ್ಬೇಕು ಅಂದ್ರೆ ಇಲ್ಲಿ ನಿಮಗೆ ಪಿಯರ್ಸ್ ಅಂತ ಕಾಣುತ್ತೆ ಮೇಲ್ಗಡೆ. ಈ ಪಿಯರ್ಸ್ ಅಂದ್ರೆ ಏನು ಅಂದ್ರೆ ಅದೇ ಕಂಪನಿಗಳಿಗೆ ಸಂಬಂಧಪಟ್ಟಂತಹ, ಅದೇ ಬಿಸ್ನೆಸ್ಗೆ ಸಂಬಂಧಪಟ್ಟಂತಹ ಬೇರೆ ಬೇರೆ ಕಂಪನಿಗಳು ಯಾವುದು ಅಂತ. ನೀವು ಈ ಪಿಯರ್ಸ್ ಅನ್ನು ಕ್ಲಿಕ್ ಮಾಡಿದ ತಕ್ಷಣನೇ ನಿಮಗೆ ಇನ್ಫೋಸಿಸ್ ಜೊತೆಗೆ ಇಮಿಡಿಯೇಟ್ ಆಗಿ T C S, Wipro, H C L technology, Tech Mahindra ಬಂದಿದೆ. ಇಲ್ಲಿ ಸಿ ಮೋರ್ ಅಂತ ಇದೆ ನೋಡಿ, ಅದನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಸಿ ಮೋರ್ ಅಂತ ಕ್ಲಿಕ್ ಮಾಡಿದ ತಕ್ಷಣನೇ ನನಗೆ ಎಲ್ಲಾ ಕಂಪನಿಗಳು, I T company, information ಟೆಕ್ನಾಲಜಿಯ ಕಂಪನಿಗಳು, ಟಿ ಸಿ ಎಸ್ ಇದೆ, ಅದರ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ನೋಡಿ ಎಷ್ಟಿದೆ ಅಂದ್ರೆ ಹನ್ನೆರಡು ಲಕ್ಷದ ಮೂವತ್ತು ಸಾವಿರದ ನೂರ ಮೂವತ್ತೆಂಟು ಕೋಟಿ. ಅದೇ ತರ ನೋಡಿ ಇನ್ಫೋಸಿಸ್ ಎಷ್ಟಿದೆ ಅಂದ್ರೆ ಆರು ಲಕ್ಷದ ಅರವತ್ತೇಳು ಸಾವಿರದ ಒಂಬೈನೂರ ಹನ್ನೊಂದು ಕೋಟಿ. ಈ ತರ ಈ ಕೊನೆ ಕಾಲಮ್ ಅಲ್ಲಿ ನಿಮಗೆ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಕಾಣಿಸ್ತಾ ಇದೆ. ಇಲ್ಲಿ ನೀವೇನ್ ಮಾಡ್ಬೇಕು ಅಂದ್ರೆ ಹೈಯೆಸ್ಟ್ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಯಾವುದಿದೆ ಆ ಕಂಪನಿಗಳ ಶೇರ್ಗಳಲ್ಲಿ ಹೂಡಿಕೆ ಮಾಡಿದಾಗ ನಿಮಗೆ ರಿಸ್ಕ್ ತುಂಬಾನೇ ಕಡಿಮೆ ಇರುತ್ತೆ, ಯಾಕಂದ್ರೆ ಅದು ತುಂಬಾ ದೊಡ್ಡ ಗಾತ್ರದ ಕಂಪನಿಗಳು. ಇಲ್ಲಿ ನೀವು I T ಕಂಪನಿಯನ್ನ ತಗೊಂಡ್ರೆ ಟಾಪ್ ಟೂ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಯಾವುದು ಅಂದ್ರೆ ಮೊದಲು ಟಿ ಸಿ ಎಸ್ ಇದೆ, ನಂತರ ಇನ್ಫೋಸಿಸ್ ಇದೆ. ಸೊ ನೀವು ಹೂಡಿಕೆಯನ್ನ ಶುರುವಲ್ಲಿ ಜಾಸ್ತಿ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಇರುವಂತಹ ಕಂಪನಿಗಳ ಶೇರ್ಗಳಿಗೆ ಮಾತ್ರ ಇನ್ವೆಸ್ಟ್ಮೆಂಟ್ ಮಾಡಿ. ಟಿ ಸಿ ಎಸ್ ಮತ್ತೆ ಇನ್ಫೋಸಿಸ್ ಇದರಲ್ಲಿ ಹೈಯೆಸ್ಟ್ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಇರುವಂತಹ I T ಕ್ಷೇತ್ರದ ಕಂಪನಿಯ ಶೇರ್ಗಳಾಗಿದೆ. ನೋಡಿ ಇಲ್ಲಿ ಕಾಣುತ್ತೆ I T services and consulting ಅಲ್ಲಿ ಬರುತ್ತೆ. ಈಗ ಉದಾಹರಣೆಗೆ ಇದೇ ತರ ನಾನು ಮೇಲ್ಗಡೆ ಹೋಗಿ ರಿಲಯನ್ಸ್ ಇಂಡಸ್ಟ್ರಿ ಅಂತ ಟೈಪ್ ಮಾಡ್ತೀನಿ. ನೀವು ರಿಲಯನ್ಸ್ ಇಂಡಸ್ಟ್ರಿ ಅಂತ ಟೈಪ್ ಮಾಡಿದ್ರೆ ಇವತ್ತಿನ ಶೇರ್ ಬೆಲೆ ರಿಲಯನ್ಸ್ ಇಂಡಸ್ಟ್ರಿ ಇದು ಎರಡ್ ಸಾವಿರದ ನೂರ ಇಪ್ಪತ್ತೊಂಬತ್ತಿದೆ. ಕೆಳಗಡೆ ಬನ್ನಿ, ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ತಮ್ಗಿಲ್ಲಿ ಕಾಣ್ತಾ ಇದೆ ಹದಿಮೂರು ಲಕ್ಷದ ಎಪ್ಪತ್ತೆರಡು ಸಾವಿರದ ನೂರ ತೊಂಬತ್ ಮೂರು ಕೋಟಿ ರೂಪಾಯಿಗಳಿದೆ. ಇಲ್ಲೇ ಪಿಯರ್ಸ್ ಅಂತ ಕಾಣುತ್ತೆ, ಅದನ್ನ ತಾವು ಕ್ಲಿಕ್ ಮಾಡಿದ್ರೆ ಇನ್ಫೋಸಿಸ್ ಯಾವ ರೀತಿ ಐ ಟಿಲಿತ್ತೋ ರಿಲಯನ್ಸ್ ಇಲ್ಲಿ ಸಿ ಮೋರ್ ಅಂತ ಇದೆ ನೋಡಿ, ಇದನ್ನ ಕ್ಲಿಕ್ ಮಾಡ್ತೀನಿ. ಇಲ್ಲಿ ನಿಮಗೆ ಯಾವ್ಯಾವ ಕಂಪನಿಗಳು ಆಯಿಲ್ ಎಕ್ಸ್ಪ್ಲೋರೇಷನ್ ಅಂಡ್ ಪ್ರೊಡಕ್ಷನ್ ಅಂತ ಇಲ್ಲಿ ಹೆಡ್ಡಿಂಗ್, ಈ ಕ್ಷೇತ್ರದಲ್ಲಿ ನಂಬರ್ ಒನ್ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಯಾವುದು ಅಂದ್ರೆ ರಿಲಯನ್ಸ್, ಹದಿಮೂರು ಲಕ್ಷದ ಎಪ್ಪತ್ತೆರಡು ಸಾವಿರದ ಇನ್ನೂರ ತೊಂಬತ್ತು ಕೋಟಿ ಇದ್ರೆ, ಸೆಕೆಂಡ್ ಹೈಯೆಸ್ಟ್ ಇರೋದು ಈ ಕ್ಷೇತ್ರದಲ್ಲಿ ಓ ಎನ್ ಜಿ ಸಿ, ಅದು ಒಂದು ಲಕ್ಷದ ನಲವತ್ತೆಂಟು ಸಾವಿರದ ಒಂಬೈನೂರ ಐವತ್ತಿದೆ. ಇದೇ ರೀತಿ ಇವಾಗ ಫಾರ್ಮಾ ಕ್ಷೇತ್ರಕ್ಕೆ ಹೋಗೋಣ. ಸನ್ ಫಾರ್ಮಾ ಅಂತ ನಾನು ಫಸ್ಟ್ ಇಲ್ಲಿ ಟೈಪ್ ಮಾಡ್ತೀನಿ, ಒಂದು ಫಾರ್ಮಾ ಕಂಪನಿಯ ಶೇರ್ ಇದು. ಸೊ ಸನ್ ಫಾರ್ಮಾ ಟೈಪ್ ಮಾಡಿದ್ರೆ ಇಲ್ಲಿ ಕೆಳಗಡೆ ಬಂದು ಪಿಯರ್ಸ್ ಅಂತ ಟೈಪ್ ಮಾಡಿ. ಸೊ ಇಲ್ಲಿ ತಾವೇನ ಕ್ಲಿಕ್ ಮಾಡ್ತು ಅಂದ್ರೆ ಖಂಡಿತವಾಗ್ಲೂ ಇನ್ನ ಕೆಳಗಡೆ ಬಂದ್ರೆ ಈ ಪಿಯರ್ಸ್ ಅಲ್ಲಿ ನಿಮ್ಗೆ ಇಲ್ಲಿ ಆ ಸಿ ಮೋರ್ ಅಂತ ಇಲ್ಲಿ ಕೊಡ್ತೀನಿ. ಎಲ್ಲಾ ಕಂಪನಿಯ ಶೇರ್ಗಳಲ್ಲಿ ಫಾರ್ಮಾ ರಿಲೇಟೆಡ್ ಕ್ಷೇತ್ರ, ಈ ಫಾರ್ಮಾಸ್ಯೂಟಿಕಲ್ ಅಂಡ್ ಡ್ರಗ್ಸ್ ಅಲ್ಲಿ ಯಾವ್ಯಾವ್ದಿದೆ ಅಂತ ತಾವು ನೋಡಿದ್ರೆ ಸನ್ ಫಾರ್ಮಾ ಹೈಯೆಸ್ಟ್ ಇದೆ ಒಂದು ಲಕ್ಷದ ಅರವತ್ಮೂರು ಸಾವಿರದ ಮುನ್ನೂರ ನಲವತ್ತಾರು. ನಂತರ ಡಿವಿಸ್ ಲ್ಯಾಬ್ ಇದೆ ಒಂದು ಲಕ್ಷದ ಇಪ್ಪತ್ತು ಸಾವಿರ. ಸೊ ಈ ತರ ಶೇರ್ಗಳು ಹೈಯೆಸ್ಟ್ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಈ ಕ್ಷೇತ್ರದಲ್ಲಿ, ಫಾರ್ಮಾ ಕ್ಷೇತ್ರದಲ್ಲಿ ಯಾವುದು ಅನ್ನೋದು ತಮಗೆ ಕಾಣಿಸ್ತಾ ಇದೆ. ಸೊ ತಾವು ಹೂಡಿಕೆಗಳನ್ನ ಮಾಡುವಾಗ ಈಗ ನಾನು ತೋರಿಸ್ದಂಗೆ ಆ ಕ್ಷೇತ್ರದಲ್ಲಿ ಹೈಯೆಸ್ಟ್ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಯಾವುದಿದೆ ಆ ಟಾಪ್ ಟೂ ಕಂಪನಿ ಶೇರ್ಸ್ ಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ಹಾಗೂ ನಿಮ್ಮ ಹತ್ರ ತುಂಬಾ ಕಡಿಮೆ ದುಡ್ಡಿದೆ ಅಂದ್ರೆ ತಿಂಗಳು ತಿಂಗಳಿಗೆ ನಿಮ್ಗೆ ಒಂದು ಶೇರೋ, ಎರಡು ಶೇರೋ, ಮೂರು ಶೇರೋ, ಐದು ಶೇರೋ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾ ಬನ್ನಿ. ಹಂತ ಹಂತವಾಗಿ ಮಾರ್ಕೆಟ್ ಅನ್ನ ಚೆನ್ನಾಗಿ ತಿಳ್ಕೊಂಡು ಹೂಡಿಕೆಗಳನ್ನ ನೀವು ಜವಾಬ್ದಾರಿ ತಗೊಂಡು ಮಾಡಿದಾಗ ನೀವು ಖಂಡಿತವಾಗ್ಲೂ ಶ್ರೀಮಂತರಾಗ್ತೀರಾ. ಯಾವುದೇ ರೀತಿಯಾದ ಆಡ್ ಬ್ರೇಕ್ಗಳು ಇಲ್ದೇನೆ ಇಂತಹ ಉತ್ತಮ ಕಾರ್ಯಕ್ರಮವನ್ನ ನಿಮಗೋಸ್ಕರ ಕನ್ನಡದಲ್ಲಿ ನಾನು rudramurthy ಕೊಡ್ತಾ ಇದ್ದೀನಿ. ನಿಮಗೆ ಡಿಮ್ಯಾಟ್ ಮತ್ತೆ trading ಅಕೌಂಟ್ಗಳ ಬಗ್ಗೆ ಇನ್ಫಾರ್ಮೇಶನ್ ಬೇಕು ಹಾಗೂ ಯಾವ ರೀತಿ ಇನ್ನ ನಾವು ಶೇರ್ ಮಾರ್ಕೆಟ್ ಅನ್ನ ಹೆಚ್ಚು ಹೆಚ್ಚು ಕಲೀಬಹುದು ಇದರ ಬಗ್ಗೆ ಮಾಹಿತಿ ಬೇಕು ಅಂದ್ರೆ ಕೆಳಗಡೆ ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ನನ್ನ ಆಫೀಸ್ ನಂಬರ್ ಇದೆ, ಖಂಡಿತವಾಗ್ಲೂ ಕಾಂಟ್ಯಾಕ್ಟ್ ಮಾಡಿ. ಶೇರ್ ಮಾರ್ಕೆಟ್ ಒಳ್ಳೆ ಕೋರ್ಸ್ಗಳನ್ನು ಕೂಡ ನೀವು ಝೀರೋ ಟು ಮಿಲಿಯನೇರ್ ಅಂತ ಕಾರ್ಯಕ್ರಮಗಳನ್ನ ತಿಳ್ಕೊಂಡು ಮಾಡಿ. ಕನ್ನಡದಲ್ಲಿ ಮಾಡಬೇಕು ಈ ಕಾರ್ಯಕ್ರಮ ಅಂತಾನೂ ಕೂಡ ಯೋಚನೆ ಮಾಡ್ತಾ ಇದ್ದೀನಿ. ನಾನು ನನ್ನ ಟೀಮ್ ಖಂಡಿತವಾಗ್ಲೂ ಇವಾಗ ಏನ್ ಇಂಗ್ಲಿಷ್ ಅಲ್ಲಿ ಮಾಡ್ತಾ ಇದ್ದೀವಿ, ಮುಂದಿನ ದಿನಗಳಲ್ಲಿ ಕನ್ನಡದಲ್ಲಿ ಮಾಡಿದಾಗ ನಿಮಗೆ ಮಾಹಿತಿ ಖಂಡಿತ ಬರುತ್ತೆ. ವಾರಕ್ಕೆ ಒಂದು ಕಾರ್ಯಕ್ರಮ ಕನ್ನಡದಲ್ಲಿ ಕೊಡ್ತಾ ಇದ್ದೀನಿ. ಆದಷ್ಟು ಇನ್ನ ಕನ್ನಡದ ಹೆಚ್ಚು ಹೆಚ್ಚು ಕಾರ್ಯಕ್ರಮ ಮಾಡಿ ಅಂತ ಅನೇಕ ಜನ ಕೇಳ್ತಾ ಇದ್ದೀರಾ. ಅಟ್ಲೀಸ್ಟ್ ನನ್ನ ಟೀಚಿಂಗ್ ಉಚಿತವಾಗಿ ಏನ್ ಕೊಡ್ತಾ ಇದ್ದೀನಿ ವಾರಕ್ಕೆ ಒಂದು ಕಾರ್ಯಕ್ರಮ, ಅದನ್ನ ಖಂಡಿತವಾಗ್ಲೂ ಮುಂದುವರಿಸ್ತೀನಿ. ತಾವು ಕಲೀತಾ ಬನ್ನಿ, ತಾವುಗಳು ಶ್ರೀಮಂತರಾಗ್ಬೇಕು ಅನ್ನುವ ಉದ್ದೇಶದಿಂದ ಇಂತಹ ಕಾರ್ಯಕ್ರಮಗಳನ್ನ ಕೊಡ್ತಾ ಇದ್ದೀನಿ. ಹೇಗನ್ನಿಸ್ತು ಕಾರ್ಯಕ್ರಮ? ಹಾಗೂ ನಿಮ್ಮಲ್ಲಿ ಇನ್ನ ಏನಾನ ಸಲಹೆಗಳಿದೆಯಾ? ಯಾವದ್ರ ಮೇಲೆ, ಯಾವ ಟಾಪಿಕ್ಗಳ ಬೇಗ ಮೇಲೆ ನಿಮಗೆ ಷೇರು ಮಾರುಕಟ್ಟೆಯಲ್ಲಿ ನಿಮಗೆ ಏನು ಬೇಕು, ಮುಂದಿನ ವಾರಗಳಲ್ಲಿ ಕಾರ್ಯಕ್ರಮಗಳು ಯಾವುದ್ರ ಮೇಲೆ ಬೇಕು, ಅದೆಲ್ಲವನ್ನ ಮರೀದೆ ಇವಾಗಲೇ ಕಮೆಂಟ್ ಸೆಕ್ಷನ್ ಅಲ್ಲಿ ಬರೀರಿ. ಹಾಗೂ ಈ ಉಚಿತ ವಿಡಿಯೋವನ್ನ ಅನೇಕ ಜನಕ್ಕೆ ಫಾರ್ವರ್ಡ್ ಮಾಡಿ, ಅವ್ರಿಗೂ ಕೂಡ ಇವತ್ತು ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಅಂದ್ರೆ ಏನು ಹಾಗೂ ಶುರುವಲ್ಲಿ ನಾವು ಹೈಯರ್ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಆ ಕ್ಷೇತ್ರದಲ್ಲಿ ಯಾವುದಿದೆ ಆ ಕಂಪನಿಗಳ ಶೇರ್ಗಳಲ್ಲಿ ಹೇಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಹಾಗೂ ಎಲ್ಲಿ ಮಾಹಿತಿಗಳು ನಿಮಗೆ ಅವೈಲಬಲ್ ಇದೆ, ಉಚಿತವಾಗಿ ಮನಿ ಕಂಟ್ರೋಲ್ ಅಲ್ಲಿ ಏನ್ ಸಿಗ್ತಾ ಇದೆ, ಇದೆಲ್ಲದರ ಬಗ್ಗೆ ಪ್ರಾಕ್ಟಿಕಲ್ ಆಗಿ ನಾನು ನಿಮ್ಮ rudramurthy ಮಾಹಿತಿಯನ್ನ ಕೊಟ್ಟಿದ್ದೀನಿ. ಮುಂದಿನ ವಾರ ಮತ್ತಷ್ಟು ಮಾಹಿತಿಯೊಂದಿಗೆ ಬರ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ನಮಸ್ಕಾರ.